ಕೋಟೆಕೆರೆಯಲ್ಲಿ ಸಂಗ್ರಹವಾಗಿದ್ದ ಕಸಕಡ್ಡಿಗಳನ್ನು ಸ್ವಚ್ಛಗೊಳಿಸಿದ ಪ್ರಜ್ಞಾವಂತ ನಾಗರಿಕರು. ಕೋಟೆಕೆರೆಯಲ್ಲಿ ಸಂಗ್ರಹವಾಗಿದ್ದ ಕಸಕಡ್ಡಿಗಳನ್ನು ಸ್ವಚ್ಛಗೊಳಿಸಿದ ಪ್ರಜ್ಞಾವಂತ ನಾಗರಿಕರಾದ ಗಣೇಶ್ ಜೈವಂತ್, ಜಗದೀಶ್ ಜೈವಂತ್, ಪ್ರಶಾಂತ್ ಪ್ರಭು, ಜೀವನ್ ದಯಾನಂದ್ ಅಗಾಸಿ, ಪ್ರಭಾಕರ್ ಮೊಗೇರ್, ಮಂಜುನಾಥ್ ನಾಯ್ಕ್, ಡಾಕ್ಟರ್ ಗಿರಿಧರ್, ಕೃಷ್ಣ ರೇಮಂಡ್ ಡಿಸೋಜ, ಮಲ್ಲಿಕಾರ್ಜುನ್ ಕುಮಾರ, ರಾಜೀವ್ ನಾಯಕ್, ಉಷಾ ಹೆಗಡೆ, ಶಂಭು, ಶ್ರೀನಿವಾಸ್, ಅನಂತಗೌಡ, ಉಷಾ ಮತ್ತಿತರರು ಇದ್ದರು.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ.
ಜೀವನ ಬೇವಿನಂತಹ ಕಷ್ಟವನ್ನು ಬೆಲ್ಲದಂತಹ ಸುಖವನ್ನು ಕೊಡುತ್ತದೆ. ಕಹಿಯನ್ನು ಸಿಹಿಯನ್ನು ಸಮಾನವಾಗಿ ಸ್ವೀಕರಿಸಿದರೆ ಬಾಳು ಬಂಗಾರವಾಗುವುದು ಎಂದು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರುವವರು SPD road lines ಮತ್ತು ಅರ್ತ್ ಮೂವರ್ಸ್ ಮಾಲೀಕರು ಮತ್ತು ಪ್ರಗತಿಪರ ರೈತರಾದ ಶ್ರೀ ನಟರಾಜ್ ಬಿ ಹೊಸೂರ್.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಹೊಸ ವರ್ಷವು ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಸಂತೋಷ ಮತ್ತು ಹೊಸ ಅವಕಾಶಗಳನ್ನು ತರಲಿ ಎಂದು ಯುಗಾದಿ ಹಬ್ಬದ ಶುಭಾಶಯ ಕೋರುವವರು ವಕೀಲರು, ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷರು ರವೀಂದ್ರ ನಾಯ್ಕ್.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಶಿರಸಿ ನಗರದಲ್ಲಿ ಕನ್ನಿಕಾ ಪ್ರಿಂಟಿಂಗ್ ಪ್ಲೆಕ್ಸ್ಗೆ ಆಕಸ್ಮಿಕ ಬೆಂಕಿ. ಶಿರಸಿಯ ದೇವಿಕೆರೆ ರಸ್ತೆಯಲ್ಲಿರುವ ಕನ್ನಿಕಾ ಪ್ರಿಂಟಿಂಗ್ ಪ್ರೆಸ್ ಶಾಪ್ಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಕಾರಣ ಸುಮಾರು 8 ಲಕ್ಷ ರೂಪಾಯಿ ಹಾನಿ ಸಂಭವಿಸಿದೆ.
ಕಾರ್ತಿಕ್, ಕಾರ್ತಿಕ್, ಕೂಲ್ ಆಗ್ಲಿ, ಕೂಲ್ ಆಗ್ಲಿ, ಬಾ. ಕೂಲ್ ಆಗ್ಲಿ, ಸ್ವಲ್ಪ ಕೂಲ್ ಆಗ್ಲಿ, ಕೂಲ್ ಆಗ್ಲಿ, ಟೈಮ್ ತಗೊಳ್ಳಿ, ಏನಾಗಲ್ಲ, ಕೂಲ್ ಆಗ್ಲಿ. ಈ ಪ್ಲಾಸ್ಟಿಕ್ ಎಲ್ಲ ಇದೆ, ಕೂಲ್ ಆಗ್ಲಿ, ಬನ್ನಿ, ಅದು ಇದಾಗುತ್ತೆ. ನೀವು ಇಳೀರಿ, ಹೇಳಿ ಸಾಕು, ಕೂಲ್ ಮಾಡಿ ಫಸ್ಟ್.
ಈ ವರ್ಷ ನಿಮ್ಮ ಎಲ್ಲ ಕನಸುಗಳು ನಿಜವಾಗಲಿ ಮತ್ತು ನಿಮ್ಮ ಎಲ್ಲ ಪ್ರಯತ್ನಗಳು ದೊಡ್ಡ ಸಾಧನೆಗಳಾಗಿ ಬದಲಾಗಲಿ ಎಂದು ಆಶಿಸುತ್ತಾ ನಿಮಗೂ ಹಾಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರುವವರು ಪಯ್ಯು ಚೌಟಿ, ಉದ್ದಿಮೆದಾರರು ಹಾಗೂ ಸಮಾಜ ಸೇವಕರು.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಹೊಸ ವರ್ಷದ ಹೊಸ್ತಿಲಲ್ಲಿ ನಿಂತು ಹೊಸ ಭರವಸೆ, ಹೊಸ ಹುರುಪಿನೊಂದಿಗೆ ಜೀವನ ಆರಂಭಿಸೋಣ. ನಿಮಗೂ ನಿಮ್ಮ ಕುಟುಂಬಕ್ಕೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ಸವಿಯುತ್ತಾ ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ ಎಂದು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯ ಕೋರುವವರು ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಸಿಪಿ ಬಜಾರ್, ಶಿರಸಿ.
ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಶಿರಸಿ ತಾಲೂಕಿನ ಹೆಗಡೆಕಟ್ಟದಲ್ಲಿ ನೀರು ಕುಡಿಯಲು ತೋಟದ ಬಾವಿಗಿಳಿದ ಕಾಳಿಂಗ ಸರ್ಪ. ಶಿರಸಿ ತಾಲೂಕಿನ ಹೆಗಡೆಕಟ್ಟದಲ್ಲಿ ನೀರು ಕುಡಿಯಲು ತೋಟದ ಬಾವಿಗಿಳಿದ 12 ಅಡಿ ಉದ್ದದ ಬೃಹತ್ ಕಾಳಿಂಗ ಸರ್ಪವನ್ನು ನೋಡಿ ಗ್ರಾಮಸ್ಥರು ಹೆದರಿ ಬೆಚ್ಚಿಬಿದ್ದರು. ಆ ಕಾಳಿಂಗನನ್ನು ಹೆಡೆಮುರಿ ಕಟ್ಟಿ ಕಾಡಿಗಟ್ಟಿದ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್ ಅವರು ಬತ್ತಿ ಹೋಗಿರುವ ಕಾಡಿನ ಜಲ ಮೂಲ ನೀರಿಗಾಗಿ ನಗರದತ್ತ ಬರುತ್ತಿರುವ ಕಾಡಿನ ವಿಷಜಂತುಗಳು ಯಾವ ಕಾರಣಕ್ಕೂ ಪ್ರಾಣಿಗಳಿಗೂ ಹಾನಿ ಮಾಡಬೇಡಿ, ಕೂಡಲೇ ಅರಣ್ಯ ಇಲಾಖೆಯವರನ್ನು ಸಂಪರ್ಕಿಸಿ ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು.
ಈಗ ಒಂದು ಫೋಟೋ ಚೆನ್ನಾಗಿ
ಈ ಫೋಟೋ ಹೊಡ್ಕೊಳ್ಳಿ.
ಅಯ್ಯೋ,
ಇದು ಬಿಳೇದು, ಅಂದ್ರೆ ಕಪ್ಪಲ್ಲ, ಗೋಧಿ ಬಣ್ಣ.
ಈ ಬೇಸಿಗೆಗೆ ನಮ್ಮ ಕಡೆ ಬಂದ್ರೆ ಏನಿಲ್ಲ ಓಡೋದು.
ಎಷ್ಟು ಉದ್ದ ಐತ್ರಿ ಅದು.